A one T V news ವೀಕ್ಷಕರಿಗೆ ಸ್ವಾಗತ. ಕಳ್ಳರಿದ್ದಾರೆ ಪ್ರತಿ ಮನೆಯಲ್ಲೂ ಸಿಸಿಟಿವಿ ಕ್ಯಾಮೆರಾಗಳು ಅಳವಡಿಸಿಕೊಳ್ಳಿ: ಡಿವೈಎಸ್ಪಿ. ಇತ್ತೀಚೆಗೆ ಕಳ್ಳತನ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಪ್ರತಿಯೊಬ್ಬರು ತಮ್ಮ ಮನೆಗಳಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಿಕೊಳ್ಳಿ ಎಂದು ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಅವರು ಹೇಳಿದರು. ಇಂದು ಚಿಂತಾಮಣಿ ನಗರದ ರಾಜೀವ್ ಬಡಾವಣೆಯ ಸಿಟಿಸನ್ ವೆಲ್ಫೇರ್ ಅಸೋಸಿಯೇಷನ್ ಅವರ ಸಂಯುಕ್ತಾಶ್ರಯದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಕಳ್ಳತನ ತಡೆಗಟ್ಟುವ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದವರು, ಕಳ್ಳತನ ಪ್ರಕರಣಗಳು ತಡೆಗಟ್ಟಲು ಮತ್ತು ಸುರಕ್ಷಿತವಾಗಿರಲು ಸಾರ್ವಜನಿಕರು ಪೊಲೀಸರೊಂದಿಗೆ ಸ್ನೇಹಿತರಾಗಿರಬೇಕು ಎಂದು ಹೇಳಿದ ಅವರು, ಕುಟುಂಬ ಸಮೇತ ಹೊರಗೆ ಹೋಗುವಾಗ ಬೆಲೆ ಬಾಳುವ ವಸ್ತು, ಹಣವನ್ನ ಜೊತೆಯಲ್ಲಿ ತೆಗೆದುಕೊಂಡು ಹೋಗುವುದು ಅಥವಾ ಬ್ಯಾಂಕ್ ಲಾಕರ್ನಲ್ಲಿ ಇಡಬೇಕು. ಮನೆ ಬಾಗಿಲಿಗೆ ಡೋರ್ ಲಾಕ್ ಬೀಗ ಹಾಕುವುದು, ಸಂಶಯಾಸ್ಪದ ವ್ಯಕ್ತಿ ಅಥವಾ ವಸ್ತುಗಳು ಕಂಡಾಗ ಸಮೀಪದ ಠಾಣೆಗೆ ತಿಳಿಸುವುದು, ಬ್ಯಾಂಕುಗಳಲ್ಲಿ ಹಣ ಕಟ್ಟುವಾಗ ತೆಗೆಯುವಾಗ ಕಳ್ಳರು ನಿಮ್ಮ ಗಮನ ಬೇರೆ ಕಡೆ ಸೆಳೆದು ಹಣ ಲಪಟಾಯಿಸುವುದು, ಬೆಳ್ಳಿ ಬಂಗಾರ ಒಡವೆಗಳನ್ನು ಪಾಲಿಶ್ ಮಾಡುವುದು ಅಥವಾ ಕಡಿಮೆ ಬೆಲೆಗೆ ತೆಗೆದುಕೊಳ್ಳುವುದಾಗಲಿ ಮಾಡಿ ವಂಚನೆಯಾಗುವುದು, ಇವರೆಲ್ಲರಿಂದ ಸಾರ್ವಜನಿಕರು ಹುಷಾರಾಗಿರಬೇಕು ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ನಗರ ಠಾಣೆಯ circle inspector Vijaykumar, Shankar Reddy, R K Krishnareddy, Ashok Kumar, Anjaneya, Srinivasa Reddy, Agrigold Srinivas, Venkatareddy, Shankar Reddy ಸೇರಿದಂತೆ ಮತ್ತಿತರರು ಇದ್ದರು.
ಜೊತೆಗೆ ಇನ್ನು ನಾವು ಮೊನ್ನೆಲ್ಲ ನೋಡ್ದಂಗೆ ಕೆಲವು ಮನೆಗಳಲ್ಲಿ ಏನಂತೀವಿ, ಈಗ ಮೊನ್ನೆ ಈ ಕಡೆ ಎರಡು ಬಡಾವಣೆಯಲ್ಲಿ ಕೊನೆಯ ಮನೆಯಲ್ಲಿ ಹಗಲತ್ತೆ ಬಂದು ಹೋಗ್ತಾರೆ ಕಳ್ಳತನ ಮಾಡೋಂಥ ಜನ. ಈಗ ನಾವೇನ್ ಮಾಡ್ತೀವಿ, ಎಲ್ಲ ಗೊತ್ತಿರೋ ಪ್ರಕಾರ ಏನು ಕಳ್ಳರಿದ್ದಾರೆ ಅಥವಾ ಏನು ಇವರಿದ್ದಾರೆ, ನಾವ್ ಯಾವ ತರ ಮಾಡ್ತೀವಿ ಅದಕ್ಕೆ ಇನ್ನೊಂದು ಕೌಂಟರ್ ಆಗಿ ಅವ್ರು ರೆಡಿ ಮಾಡ್ಕೊಂಡಿರ್ತಾರೆ. ಈ ಈ ನಿಟ್ಟಿನಲ್ಲಿ ಇವ್ರು ಇವರು ಇಷ್ಟೊಂದು ಅಲರ್ಟ್ ಇದ್ದಾಗ ನಾವಿನ್ನೂ ಎಚ್ಚರಿಕೆ ಆಗಿರ್ಬೇಕಾಗತ್ತೆ. ನಾನು ನೋಡಿದ ಹಾಗೆ ಕ್ರೈಮ್ಸ್ ಆಗ್ಬೇಕು ಅಥವಾ ದೊಡ್ಡ ಘಟನೆ ಆಗ್ಬೇಕು ಅಂದ್ರೆ ದೊಡ್ಡದಾಗಿ ಏನೋ ಏನು ಪ್ರಿಪ್ರೇಷನ್ ಏನು ಬೇಕಿಲ್ಲ. ನಮ್ಮ ಏನು ಆ, ನಿರ್ಲಕ್ಷ್ಯ ಏನಂತೀರಿ, ಬೇಜವಾಬ್ದಾರಿತನನೇ ಅವ್ರಿಗೊಂದು ಹಬ್ಬ, ಬೇಜವಾಬ್ದಾರಿತನನೇ ಹಬ್ಬ. ಈಗ ಎಷ್ಟು ಬೇಜವಾಬ್ದಾರಿನ ಇರ್ತೀವಿ ಅಂದ್ರೆ ಕೆಲಸಕ್ಕೂ ಗಾಡಿ ಬಿಟ್ಟು ಹೋಗ್ತೀವಿ, ಅದು ಕೀ ಅಲ್ಲೇ ಬಿಟ್ಟು ಹೋಗ್ತಿರ್ತೀವಿ.
ನೆಗ್ಲಿಜೆನ್ಸಿ.
ನೆಗ್ಲಿಜೆನ್ಸಿ, ನಮ್ಮ ನೆಗ್ಲಿಜೆನ್ಸಿ, ಸಣ್ಣ ಸಣ್ಣ ಸಣ್ಣದು ಅವ್ರಿಗೆ ಅವಕಾಶ ನಾವೇ ಮಾಡ್ಕೊಟ್ಟಿರ್ತೀವಿ ಹೋಗುವಂಥದ್ದು.
ಇಲ್ಲಿ ಮರಗಳು
ಬಾಗಿಲು ಮೊನ್ನೆ ಒಂದ್ ಕಡೆ ಕಳ್ತನ ಮಾಡಿದ್ದಾರೆ, ಗೇಟ್ ಗೀಟ್ ಎಲ್ಲ ಬಂದೋಬಸ್ತ್ ಮಾಡಿದ್ದಾರೆ, ಬಟ್ ಯಾವ್ದಕ್ಕೂ ಬೀಗ ಹಾಕಲ್ಲ. ಇಲ್ಲೇ ಓಟ್ ಬರೋಣ ಅಂತ ಹೋದ್ರೆ ಸರ್ ಹಿಂಗಾಯ್ತು ಅಂತ ಹೇಳ್ತಾರೆ. ಇದು ಅವ್ರ ಬೇಜವಾಬ್ದಾರಿತನ ಜೊತೆಗೆ ಬರ್ತಾರೆ, ಸರ್ ಕೇಸ್ ತಗೊಳ್ಳಿ ಸರ್, ಕೇಸ್ ತಗೊಳ್ಳಿ ಸರ್, ಕೇಸ್ ತಗೊಳ್ಳಿ ಸರ್ ಅಂತಾರೆ. ನಾವು ಅದು ನೋಡಿ ನಾವು ನಾವು ನೋಡ್ತೀವಿ, ಅದ್ರಲ್ಲಿ ಕಾಣೋದು ಇವ್ರದೇ ಬೇಜವಾಬ್ದಾರಿ ಹೆಚ್ಚಿಗೆ. ಆಯ್ತು, ಕೇಸ್ ತಗೊಳ್ಳಿ. ಕೇಸ್ ತಗೊಂಡಿದ್ದು ಮಾರನೇ ದಿನನೇ ಶುರು, ಸರ್ ಇನ್ನೂ ರಿಕವರಿ ಆಗಿಲ್ಲ ಸರ್, ಇನ್ನೂ ರಿಕವರಿ ಆಗಿಲ್ಲ, ಇನ್ನೂ ನಮಗೆ ಒಡವೆ ಸಿಕ್ಕಿಲ್ಲ, ಇನ್ನೂ ಜಾಸ್ತಿ ಆದ್ರೆ ಇಲ್ಲ ಕೇಳಿ ಸರ್.
ಕೇಳಿಸುತ್ತೆ ಕೇಳಿಸುತ್ತೆ.
ಸಾಕು ಸಾಕು, ಬೇಡ.
ಇನ್ನು ಜಾಸ್ತಿ ಆದ್ರೆ ಪೊಲೀಸರು ಏನು ಕೆಲಸ ಮಾಡಲಿಲ್ಲ, ಕೊನೆಗೆ ಅಲ್ಲಿ ಬಂದ್ಬಿಡುತ್ತೆ, ಡೈರೆಕ್ಟ್ ಕನ್ಕ್ಲೂಷನ್ ಬಂದ್ಬಿಡುತ್ತಾರೆ. ಎಷ್ಟು ದಿನ ಜಾಸ್ತಿ ಏನ್ ಬೇಕಿಲ್ಲ, ಎಫ್ ಐ ಆರ್ ಕೊಡ್ತಾರೆ, ಎಫ್ ಐ ಆರ್ ಕೊಟ್ಟಿದ್ದು ಎರಡು ಮೂರು ದಿನಕ್ಕೆ ಆಗಿಲ್ಲ ಸರ್ ಅಂತ ಎರಡು ಮೂರು ದಿನ, ಮೂರನೇ ನಾಲ್ಕನೇ ದಿನ ಎಲ್ಲಾದ್ರೂ ಬೇರೆ ಕಡೆ ಇನ್ಫ್ಲೂಯೆನ್ಸ್ ಮಾಡಿಸ್ತಾರೆ, ಸರ್ ಏನು ಮಾಡ್ತಿಲ್ಲ ನೋಡಿ ಸರ್ ಇನ್ಸ್ಪೆಕ್ಟರ್ ಅವರು ಅಂತ. ಇನ್ನು ಐದನೇ ದಿನಕ್ಕೆ ಪೊಲೀಸರು ಏನು ಮಾಡಲ್ಲ ರೀ ಸರ್, ಅದನ್ನ ನಾನು ಫಾಲೋ ಅಪ್ ಮಾಡ್ತಾ ಇದ್ದೀನಿ ಸರ್, ಒಂದು ಲಾಸ್ಟ್ ಟೈಮ್ ಒಂದು ಎಲ್ಲೋ ಸಿಗ್ತಾರೆ ಸರ್, ಅಲ್ಲಿ ಕಂಪ್ಲೇಂಟ್ ಕೊಟ್ಟೆ ಸರ್, ನಾನು ಫಾಲೋ ಅಪ್ ಮಾಡ್ತಾನೆ ಇದ್ದೀನಿ ಸರ್, ಪೊಲೀಸರು ಏನು ಮಾಡಲಿಲ್ಲ ಅಂತ. ಪೊಲೀಸರನ್ನ ಇವ್ರು ಫಾಲೋ ಅಪ್ ಮಾಡ್ತಿದ್ರಂತ ಪೊಲೀಸರು ಏನು ಮಾಡಲಿಲ್ಲ ಅಂತ. ಸರ್ ಕಂಟಿನ್ಯೂಸ್ ನಾನು ಮೂರು ವರ್ಷ ಫಾಲೋ ಮಾಡಿ ಫಾಲೋ ಮಾಡಿದ್ದೀನಿ ಸರ್, ಅದೇನು ಮಾಡಲಿಲ್ಲ ಸರ್ ಅಂತ. ಇವ್ರು ನಮಗೆ ಫಾಲೋ ಮಾಡೋದು ಬಿಟ್ಟು ಸಣ್ಣ ಸಣ್ಣ ಇನ್ಸ್ಟ್ರಕ್ಷನ್ಸ್ಗಳು ನಾವೇನು ಕೊಡ್ತೀವಿ ಅದನ್ನ ಫಾಲೋ ಮಾಡಿದ್ರೆ ಅವ್ರು ನೆಮ್ಮದಿಯಾಗಿರ್ಬೋದಾಗಿತ್ತು.
Yes sir.
ಹೌದಾ?
Yes sir. Yes sir.
ಇದನ್ನ ಹೇಳಂಥದ್ದು ನಾನು ಈಗ ನೋಡಿ, ಯಾವುದು ಇದರಲ್ಲಿ ನಾವು ನೋಡಿದಂತೆ, ನಮ್ಮ ಸಾಹೇಬರು ನೋಡಿದಂತೆ, ಯಾವ ವಯಸ್ಸಲ್ಲಿ ನಾ ಈ ವಯಸ್ಸಿಂದ ಈ ತಪ್ಪು ಮಾಡಲ್ಲಪ್ಪ ಅನ್ನೋ ಹತ್ರ ಇಲ್ಲ.
Yes
ಯಾವ ವಯಸ್ಸಲ್ಲಿ ಯಾವ ಯಾ ಈ ವಯಸ್ಸಲ್ಲಿ ನಾನು ತಪ್ಪಾಗಲ್ಲ ಅನ್ನೋ ಹತ್ರ ಇಲ್ಲ. ಸಣ್ಣ ಸಣ್ಣ ತಪ್ಪುಗಳು ಮಾಡ್ತೀವಿ ನಾವುಗಳು. ಸಾಕಷ್ಟು ಇನ್ವೆಸ್ಟಿಗೇಷನ್ ನೋಡಿದೀವಿ. ಅರವತ್ತು ವರ್ಷದ ಗಂಡಸರು ಬರ್ತಾರೆ, ಮುದುಕರು ಬರ್ತಾರೆ, ಸರ್ ಇದೊಂದು ತಪ್ಪು ಮಾಡ್ಬಿಟ್ಟಿದ್ದೀವಿ ಸರ್, ಕಣ್ಣಲ್ಲಿ ನೀರು ಹಾಕ್ತಾರೆ. ನಾನು ಮೈಕೋಟೆ ಲೇಔಟಲ್ಲಿದ್ದಾಗ ಈ ಏನ್ ಮಾಡ್ತಾರೆ, ಒಬ್ಬ ವಯಸ್ಸಾದ ಮುದುಕ, ಒಂದು ಎಪ್ಪತ್ತು ವರ್ಷದ ಮುದುಕ, ಅವ್ರೇನ್ ಮಾಡ್ತಾರೆ, ಒಂದು ಜಮೀನು ಇಟ್ಕೊಂಡಿರ್ತಾರೆ, ಸೈಟ್ ಇಟ್ಕೊಂಡಿರ್ತಾರೆ, ಸಿಕ್ಸ್ಟಿ ಫಾರ್ಟಿ ಸಿಕ್ಸ್ಟಿ ಫಾರ್ಟಿ ಎರಡು ಇಟ್ಕೊಂಡಿರ್ತಾರೆ. ಆಮೇಲೆ ಮೊಮ್ಮಗ ಬರ್ತಾನೆ, ಇಲ್ಲ ತಾತ ಇದನ್ನ ಜೆ ಡಿ ಕೊಟ್ಟು ಫ್ಲಾಟ್ ಮಾಡೋಣ, ಅಪಾರ್ಟ್ಮೆಂಟ್ ಮಾಡೋಣ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಅವಾಗ ಏನಾಗ್ತದೆ, ಅಗ್ರಿಮೆಂಟು ಇನ್ನೊಂದು ಇನ್ನೊಂದು ಆಗಿ ಆಗಿ ಅದ್ರಲ್ಲಿ ಮೋಸ ಆಗ್ತಾರೆ. ಆ ವಯಸ್ಸಾದಂಥವ್ರು ಅದು ಮೊಮ್ಮಕ್ಕಳಿಗೆ ಕೊಡಬೇಕು ಅಂತ ಇಟ್ಕೊಂಡಿರೋ ಜಮೀನು ಎಪ್ಪತ್ತನೇ ವರ್ಷದಲ್ಲಿ ಅವ್ರು ಕಳ್ಕೊತಾರೆ, ಅಥವಾ ಯಾವುದೋ ಒಂದು ಫ್ರಾಡಿಗೆ ಒಳಗಾಗ್ತಾರೆ, ಕಣ್ಣಲ್ಲಿ ನೀರು ಹಾಕ್ತಾರೆ. ಹಾಗಾಗಿ ತಪ್ಪುಗಳು ಯಾವ ವಯಸ್ಸಲ್ಲಿ ಆಗುತ್ತೆ ಅಂತದಲ್ಲ, ಸಣ್ಣದೇ ಆಗಲಿ ದೊಡ್ಡದಾಗಲಿ ನಮ್ಮ ಎಚ್ಚರಿಕೆ ನಾವಿರ್ಬೇಕಾಗತ್ತೆ. ಹಾಗೆ ನೀವು ನಾಳೆ ದಿನ ಎಲ್ಲ ಹೋಗ್ತಾ ಇರ್ತೀರಿ, ಯಾವುದೇ ಆಗ್ಬೋದು, ಈ ಸಂಚಾರ ನಗರ ನಡ್ಕೊಂಡು ಹೋಗ್ತಾ ಇರ್ತೀರಿ, ನಾವು ಸಣ್ಣ ಸಣ್ಣದು ಹೇಳ್ತೀವಿ, ಫುಟ್ಪಾತಲ್ಲಿ ನಡ್ಕೊಂಡು ಹೋಗಿ, ಹೆಲ್ಮೆಟ್ ಹಾಕೊಂಡು ಹೋಗಿ, ಮೊಬೈಲ್ ಉಪಯೋಗಿಸ್ಬೇಡಿ, ಇದನ್ನೆಲ್ಲ ಹೇಳ್ತಾ ಇರ್ತೀವಿ.
Silent silent please. Sir ಬನ್ನಿ.
ಇದನ್ನೆಲ್ಲ ಹೇಳ್ತಾ ಇರ್ತೀವಿ. ತಾವು ಅದನ್ನ ಏ ಬಿಡ ನನಗೆಲ್ಲ ನನ್ನ ವಯಸ್ಸಾಗಿದೆ, ನನಗೆಲ್ಲ ಚಿಕ್ಕ ಹುಡುಗರು ಹೇಳ್ತಾ ಇರೋದು, ಅದು ಯಾವ್ದು ಮನೋಭಾವನೆ ಇಟ್ಕೋಬೇಡಿ.
ಬರ್ತಾ ಇದ್ದಾರೆ, ಹತ್ರ ಇದ್ದಾರೆ. ನಾನು ಇದ್ದೀನಿ.
ನಿಮಗೆ ನಿಮ್ಮದೇ ಆದಂಥ ಫ್ಯಾಮಿಲಿಗಳಿರ್ತವೆ, ನಿಮ್ಮದೇ ನಿಮ್ಮದೇ ಆದಂಥ ಜವಾಬ್ದಾರಿಗಳಿರ್ತವೆ, ಆಸೆಗಳಿರ್ತವೆ. ಇದು ನಾನು ಸಾಧನೆ ಮಾಡಬೇಕು ಅನ್ನೋದಿರುತ್ತೆ. ಯಾವ ವಯಸ್ಸಲ್ಲೂ ಎಲ್ಲ ಆ ಎಲ್ಲ ವಯಸ್ಸು ಅದರದ್ದೇ ಆದ ಕಲರ್ಸ್ಗಳಿರ್ತವೆ. ನೀವು ಹತ್ತು ವರ್ಷದ ಹುಡುಗ ಇರೋ ಒಂಥರ ಕಲರ್ ಇರುತ್ತೆ ಜೀವನ, ಇನ್ನು ಇಪ್ಪತ್ತು ಇಪ್ಪತ್ತೈದರ ಇನ್ನೊಂದು ಇರುತ್ತೆ, ಅರವತ್ತರ ಇನ್ನೊಂದು ಥರ ಇರುತ್ತೆ, ಎಪ್ಪತ್ತಾದ್ರೆ ಇನ್ನೊಂದು ಥರ ಇರುತ್ತೆ, ಎಂಬತ್ತಾರು ಇನ್ನೊಂದು ಥರ ಇರುತ್ತೆ. ಆ ಏಜ್ಗೆ ಆ ಕಲರ್ಗಳು ಇದ್ದೇ ಇರ್ತದೆ. ಆ ಎಲ್ಲ ಕಲರ್ಗಳನ್ನ ನೀವು ನೋಡ್ಬೇಕಾಗುತ್ತೆ, ನೋಡಬೇಕು, ಖುಷಿ ಬೀಳಬೇಕು. ಈ ಇದಕ್ಕೋಸ್ಕರ ನಾವು ಹಗಲು ರಾತ್ರಿ ಶ್ರಮ ಬೀಳ್ತೀವಿ ಪೊಲೀಸರು. ಒಬ್ರು ವಯಸ್ಸಾದವರು ರಸ್ತೆ ದಾಟ್ತೀರ ದಾಟೋರು ನಾವು ಕಣ್ಣು ಅವ್ರ ಮೇಲೆ ಇಟ್ಟಿರ್ತೀವಿ, ದಾಟೋದೇನಪ್ಪ ಅನ್ನೋ ಥರ. ಹೌದು, ನೀವು ಗೊತ್ತೋ ಗೊತ್ತಿಲ್ಲ, ನಮ್ಗೆ ಆ ಜವಾಬ್ದಾರಿ ಇರುತ್ತೆ.